ಶ್ರೀ ಶ್ರೀ ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳ ನೂರ ಹದಿನೆಂಟನೇ ಜನ್ಮ ಜಯಂತಿಯನ್ನು ಶಿವಕುಮಾರ ಸ್ವಾಮೀಜಿ ಬಳಗ ಬೆಟ್ಟದಪುರ ಅವರ ವತಿಯಿಂದ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೆಂಟನೇ ವರ್ಷದ ಜನ್ಮಶತಾಬ್ದಿಯ ಆಚರಿಸ್ತಾ ಇದ್ದೀರಿ. ಇದು ನಿಜವಾಗಿಯೂ ನಮ್ಮ ಬೆಟ್ಟದಪುರಕ್ಕೆ ಒಂದು ಗೌರವವನ್ನು ತರ್ತಕ್ಕಂತಹ ಒಂದು ಸಮಾರಂಭ. ತ್ರಿವಿಧ ದಾಸೋಹಿ ಅಂತ ಹೇಳ್ತಾರೆ. ಅಕ್ಷರ, ಅನ್ನ, ಆಶ್ರಯ. ಅಕ್ಷರ ವಿದ್ಯಾಭ್ಯಾಸದ ಮೂಲಕವಾಗಿ, ಅನ್ನ ದಾಸೋಹದ ಮೂಲಕವಾಗಿ, ಆಶ್ರಯ, ಈ ಮೂರನ್ನೂ ಕೊಟ್ಟಂತಹವರು ಶಿವಕುಮಾರ ಸ್ವಾಮಿಗಳು. ಅವರು ಇಡೀ ಕರ್ನಾಟಕಕ್ಕಲ್ಲ, ದಕ್ಷಿಣ ಭಾರತಕ್ಕೆ ಅಲ್ಲ, ಇಡೀ ಭಾರತಕ್ಕೆ ಪ್ರಾತಸ್ಮರಣೀಯರಾಗಿದ್ದಾರೆ. ಅವರನ್ನ ನಾವು ನೆನ್ಕೊಳ್ತಕ್ಕಂತಹದ್ದು ನಮ್ಮ ಪುಣ್ಯ ಅನ್ನುವಂತಹ ಭಾವನೆ ನಮ್ಮೆಲ್ಲರಲ್ಲೂ ಮನೆ ಮಾಡಿದೆ. ಕೇವಲ ಇಲ್ಲಿ ವೀರಶೈವ ಲಿಂಗಾಯತರ ಅಷ್ಟಕ್ಕೆ ಅಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನ್ ಕರಿತೀವಿ ನಾವೀಗ, ಹಾಗೆ ಯಾರೇ ಹೋದರೂ ಅವರಿಗೆ ಶಾಲೆಗೆ ಅಡ್ಮಿಷನ್ ಕೊಡ್ತಕ್ಕಂಥದ್ದು, ಅವರನ್ನು ಪ್ರೀತಿಯಿಂದ ನೋಡ್ತಕ್ಕಂಥದ್ದು, ಅವರ ಏಳಿಗೆಯನ್ನು ಮಾಡ್ತಕ್ಕಂಥದ್ದು, ಅವರಿಗೆ ಅನ್ನ, ಆಶ್ರಯ ಮತ್ತು ಅಕ್ಷರವನ್ನ ಕೊಡುವಂತಹ ಒಂದು ದಿಕ್ಕಿನಲ್ಲಿ ಬಹಳಷ್ಟು ಕೆಲಸವನ್ನು ಮಾಡುವಂತಹ ಅವರಿಗೆ ನಮ್ಮೆಲ್ಲರ ಗ್ರಾಮಸ್ಥರ ಪರವಾಗಿ ಪೂರ್ಣವಾದಂತಹ ನಮನವನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಈ ಮೂಲಕವಾಗಿ ಗ್ರಾಮಸ್ಥರು ಶಿವಕುಮಾರ ಸ್ವಾಮಿಗಳಿಗೆ ನಮನವನ್ನು ಸಲ್ಲಿಸುವುದರ ಮೂಲಕವಾಗಿ ಗೌರವಾರ್ಪಣೆ ಮಾಡಿದ್ದೀವಿ. ಹಾಗಾಗಿ ಶ್ರೀ ಶಿವಕುಮಾರ ಸ್ವಾಮಿಗಳಿಗೆ ಜಯವಾಗಲಿ.
ಈ ಸಂದರ್ಭದಲ್ಲಿ ವಿಶೇಷ ಪೂಜೆ, ಭಜನಾ ಕಾರ್ಯಕ್ರಮ ಮತ್ತು ಪ್ರಸಾದ ವಿನಿಯೋಗವನ್ನ ಮಾಡಲಾಯಿತು.
ಹೋಗ್ತಾ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳು, ಗ್ರಾಮಸ್ಥರು ದಯಮಾಡಿ ಪ್ರಸಾದವನ್ನ ಸ್ವೀಕಾರ ಮಾಡಬೇಕು. ಬನ್ನಿ ಸರ್, ಬನ್ನಿ ಅಮ್ಮ, ಬನ್ನಿ, ಪ್ರಸಾದ ಇಸ್ಕೊಳ್ಳಿ ಅಮ್ಮ, ಬನ್ನಿ ಬನ್ನಿ ಅಮ್ಮ, ಪ್ರಸಾದ ಇಸ್ಕೊಳ್ಳಿ. ದಯವಿಟ್ಟು ಪ್ರಸಾದವನ್ನ ಸ್ವೀಕರಿಸಿದಂತ ಭಕ್ತಾದಿಗಳು ತಾವು ತಿನ್ನಂತ ತಟ್ಟೆಗಳನ್ನ ಅಲ್ಲಲ್ಲಿ ಬಿಸಾಡಬಾರ್ದು. ಅದಕ್ಕಾಗಿ ಸಹ ವಿಶೇಷವಾದ ಒಂದು ಸ್ಥಳವನ್ನು ನಿಗದಿ ಮಾಡಿದ್ದೀವಿ. ಟ್ರ್ಯಾಕ್ಟರ್ನ ನಿಲ್ಲಿಸಿದೀವಿ. ಆ ಟ್ರ್ಯಾಕ್ಟರ್ ಮೇಲೆ ತಾವು ತಿನ್ನಂತ ತಟ್ಟೆಗಳನ್ನ ಬಿಸಾಡಬೇಕು. ಸ್ವಚ್ಛತೆ ಮೊದಲ ಆದ್ಯತೆ. ಬನ್ನಿ ಬನ್ನಿ ಸರ್, ಬನ್ನಿ ಅಮ್ಮ, ಪ್ರಸಾದ ಇಸ್ಕೊಳ್ಳಿ, ಬನ್ನಿ ಅಣ್ಣ, ಬನ್ನಿ ಸರ್, ಬನ್ನಿ.
ಸಿದ್ಧಗಂಗಾ ಮಠದ ಡಾಕ್ಟರ್ ಶಿವಸ್ವಾಮಿ ಸ್ವಾಮಿಗಳ ಒಂದು ಜನ್ಮದಿನದ ನೂರ ಹದಿನೆಂಟನೇ ಒಂದು ಜನ್ಮೋತ್ಸವವನ್ನು ಆಚರಿಸ್ತಕ್ಕಂಥ ಒಂದು ಸಂದರ್ಭ ಈ ಬೆಟ್ಟದಪುರದಲ್ಲಿ ನಡ್ಕೊ ಬಂದಿರತಕ್ಕಂಥ ಒಂದು ವಿಚಾರ. ಇವತ್ತು ನಮ್ಮ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ನಡೆದಿರ್ತಕ್ಕಂಥ ಈ ಅನ್ನದಾಸೋಹ ಹಾಗೂ ಅವರ ಒಂದು ಏನು ಶಿಕ್ಷಣ ಆಗ್ಬೋದು, ಅವರು ಇವತ್ತು ಪೂಜ್ಯ ಗುರುಗಳು ಅವ ಅವರು ಕಷ್ಟಪಟ್ಟಿರ್ತಕ್ಕಂಥ ಒಂದು ಶಿಕ್ಷಣಕ್ಕೆ ಅವರು ಸಾ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಹೆಚ್ಚು ಜೋಳಿಗೆ ಹಾಕೊಂಡು ಇಡೀ ಹಳ್ಳಿ ಹಳ್ಳಿಗೆ ಹೋಗಿ ಎಲ್ಲ ಒಂದು ಅದೆಲ್ಲ ತೆಗೆದುಕೊಂಡು ರೈತರಿಂದ ಇವತ್ತು ಎಷ್ಟೋ ಲಕ್ಷಾಂತರ ಸಹಸ್ರಾರು ಒಂದು ವಿದ್ಯಾರ್ಥಿಗಳಿಗೆ ಅನುದಾನ ಮಾಡೋದು ಅಷ್ಟು ಸುಲಭವಾದ ಒಂದು ವಿಚಾರ ಅಲ್ಲ. ಯಾಕೆಂತಂದ್ರೆ ಇವತ್ತು ನಾವು ಬೆಟ್ಟದಪುರದಲ್ಲಿ ಅವರ ಒಂದು ಆಚರಣೆ ಮಾಡ್ತಾ ಇರೋದು ತಮಗೆಲ್ಲರಿಗೂ ಒಂದು ಒಳ್ಳೆಯ ಅಭಿಪ್ರಾಯ. ಯಾಕೆಂದ್ರೆ ಇವತ್ತು ಬೆಟ್ಟದಪುರದಲ್ಲಿ ಇಂತಹ ಒಂದು ಕಾರ್ಯಕ್ರಮ ನಡೆಯೋದು ನಮ್ಮ ಸುಸ್ವಾಗತ. ಯಾಕೆಂತಂದ್ರೆ ಸ್ವಾಮಿಗಳು ಅಂದ್ರೆ ಏನು ಅಷ್ಟು ಸುಲಭವಾದ ಒಂದು ಮಾತಲ್ಲ. ಯಾಕೆಂದ್ರೆ ಅವರು ಬಹಳ ಕಷ್ಟಪಟ್ಟು ಮುಂದೆ ಬಂದು ಇವತ್ತು ವಿದ್ಯಾರ್ಥಿ ಆಗ್ಬೋದು, ಅನ್ನ ದಾಸೋಹ ಆಗ್ಬೋದು, ಎಲ್ಲ ಒಂದು ವಿವಿಧ ದಾಸೋಹ ಅಂತ ಒಂದು ಹೆಸರು ತಗೊಂಡು ಅವರು ಟೈಮಿಂಗ್ಸು ಯಾವಕ್ಕೆ ಅಂದ್ರೆ ಒಂದು ಪೂಜೆಗೆ ಶಿವ ಪೂಜೆ ಮಾಡ್ದಾನೆ ಯಾವುದೇ ಕಾರ್ಯ ಮಾಡ್ತಿದ್ದಿಲ್ಲ. ಆಮೇಲಿಂದ ಟೈಮ್ಗೆ ಕರೆಕ್ಟಾಗಿ ತಿಂದ ಊಟ ಮಾಡೋದಾಗ್ಬೋದು, ಎಲ್ಲ ವ್ಯವಸ್ಥೆ ಭಕ್ತಾದಿಗಳಿಗೆ ಸರಿಯಾದ ರೀತಿಯಲ್ಲಿ ನಡಿಬೇಕು ಅನ್ನೋದು ಅವರ ಒಂದು ಉದ್ದೇಶ ಆಗಿತ್ತು. ಯಾಕೆಂದ್ರೆ ಇವತ್ತು ನಮ್ಮ ಜನ ಈ ಜನ ಅಂತಲ್ಲ, ಎಲ್ಲ ಜನಾಂಗದವ್ರನ್ನೂ ಪ್ರೀತಿಯಿಂದ ಕಂಡಂತ ಒಂದು ವ್ಯಕ್ತಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರಿಗೆ ನಮ್ಮ ಎಲ್ಲರ ಎಲ್ಲ ನಮ್ಮ ಬೆಟ್ಟಪುರದ ಪರವಾಗಿ ನಾನು ಹೃದಯಪೂರ್ವಕ ಅರ್ಪಿಸ್ತೇನೆ.
ಕಾರ್ಯಕ್ರಮದಲ್ಲಿ ಶಿವಕುಮಾರ ಸ್ವಾಮೀಜಿ ಬಳಗದ ಅಧ್ಯಕ್ಷ ರುದ್ರೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜಶೇಖರ್, ಜಗದೀಶ್ ಮೇಷ್ಟ್ರು ಹಾಗೂ ವೀರಶೈವ ಸಮುದಾಯದ ಪದಾಧಿಕಾರಿಗಳಾದ ಎಸ್ ಮಲ್ಲೇಶ್, ಅಶೋಕ್ ಕುಮಾರ್, ಶಿವು, ಸಂಜು, ನಮೋ ಮಲ್ಲೇಶ್, ಚರಣ್ ಸೇರಿದಂತೆ ಊರಿನ ನಾಗರಿಕರು ಭಾಗವಹಿಸಿದರು.
ತ್ರಿವಿಧ ದಾಸೋಹಿ ಶಿವಕುಮಾರ ಸ್ವಾಮಿಗಳ ನೂರ ಹದಿನೆಂಟನೇ ವರ್ಷದ ಹುಟ್ಟಿದ ಹಬ್ಬವನ್ನ ನಾವು ಆಚರಿಸ್ತಾ ಇದ್ದೇವೆ. ಕಾರಣ ಇಷ್ಟೇ, ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಶಿವಕುಮಾರ ಸ್ವಾಮೀಜಿ ಬಳಗ ಎಂಬ ಒಂದು ಸಂಘವನ್ನ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಒಂದು ಹಳ್ಳಿಯಲ್ಲಿ ಕೂಡ ಒಂದು ಶಿವಕುಮಾರ ಸ್ವಾಮೀಜಿಯ ಹುಟ್ಟದ ಹಬ್ಬವನ್ನ ಆಚರಿಸ್ತಾ ಬರ್ತಾ ಇದ್ದಾರೆ ಈಗಾಗಲೇ. ಯಾಕೆ ಅಂತ ಅಂದ್ರೆ ತ್ರಿವಿಧ ದಾಸೋಹಿ ಅಂತ ಅಂದ್ರೆ ಅನ್ನ, ಆಹಾರ, ವಸತಿ ಇಷ್ಟನ್ನು ಕೊಟ್ಟಂತ ಮಹಾನ್ ವ್ಯಕ್ತಿ ಅಂತ ಅಂದ್ರೆ ಶಿವಕುಮಾರ ಮಹಾಸ್ವಾಮಿಗಳು. ಅವರು ಈ ಒಂದು ದಾಸೋಹ ಕಾರ್ಯಕ್ರಮವನ್ನ ನೋಡಿಕೊಂಡು ಇವತ್ತು ಎಲ್ಲ ಮಠ ಮಂದಿರಗಳು ಕೂಡ ಮಾಡ್ತಾ ಇದ್ದಾವೆ. ಹಾಗಾಗಿ ಅನ್ನ, ವಸತಿ ಮತ್ತೆ ವಿದ್ಯೆ ಇಷ್ಟನ್ನ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮವನ್ನ ಆರಂಭಿಸಿದ್ದೆ ನಮ್ಮ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು. ಅವತ್ತು ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನ ಬೇಡಿ ಇವತ್ತು ಒಂದು ದೊಡ್ಡ ಮಟ್ಟದ ಒಂದು ದಾಸೋಹವನ್ನ ನೀಡ್ತಾ ಇರ್ತಕ್ಕಂಥ ಮಠ ಅಂತ ಅಂದ್ರೆ ಅದು ಶ್ರೀ ಸಿದ್ಧಗಂಗಾ ಮಹಾಸ್ವಾಮಿಗಳ ಮಠ. ಹಾಗಾಗಿ ನಾವು ಕೂಡ ಸುಮಾರು ಈಗ ಒಂದು ಆರೇಳು ತಿಂಗಳ ಹಿಂದೆ ಈ ಒಂದು ನಾವು ಶಿವಕುಮಾರ ಸ್ವಾಮಿ ಬಳಗವನ್ನ ನಮ್ಮ ಬೆಟ್ಟದಪುರದಲ್ಲಿ ಮಾಡಿದ್ದೇವೆ. ಅದರ ಮುಖಾಂತರ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಗಟ್ಟಿ ನಿರ್ಧಾರವನ್ನ ನಾವು ಹೊಂದಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಇದೇ ಮೊದಲನೆಯದಾಗಿ ಮೊದಲನೇ ವರ್ಷವಾಗಿ ನಾವು ಆಚರಿಸ್ತಾ ಇದ್ದೇವೆ. ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಸಂಘವನ್ನ ನಾವು ಈ ಒಂದು ಮಾಡಿ ಸುಮಾರು ಮೂವತ್ತೊಂದು ಜನ ಈ ಒಂದು ಸಂಘದಲ್ಲಿ ಸದಸ್ಯರಾಗಿರ್ತಾರೆ. ಅವರುಗಳ ಸಹಾಯದ ಇದರಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ಪ್ರತಿ ವರ್ಷ ಕೂಡ ಈ ಒಂದು ಹಬ್ಬವನ್ನ, ಹುಟ್ಟಿದ ಹಬ್ಬವನ್ನ ನಾವು ಆಚರಣೆ ಮಾಡ್ತೇವೆ ಅಂತ ನಿರ್ಧಾರ ಕೈಗೊಂಡಿದ್ದೇವೆ. ಹಾಗಾಗಿ.